ಗಂಡ ಹೆಂಡತಿಯ ಮಾತು ಕೇಳ್ತಾ ಇಲ್ಲ, ಹೆಂಡತಿ ಗಂಡನ ಮಾತು ಕೇಳ್ತಾ ಇಲ್ಲ ಅಂದರೆ ಈ ಮಂತ್ರವನ್ನು ನೀವು ಪಠನೆ ಮಾಡ್ಬೋದು. ವೀಕ್ಷಕರೇ, ನಿಮ್ಮ ಹೆಂಡತಿ ನಿಮ್ಮಂತೆ ಆಗಬೇಕು ಅಥವಾ ನಿಮ್ಮ ಗಂಡ ನೀವು ಹೇಳ್ದಂಗೆ ಕೇಳಬೇಕು ಅಂದರೆ ಈ ಮಂತ್ರವನ್ನು ನೂರ ಎಂಟು ಬಾರಿ ಪಠನೆ ಮಾಡಿ ನಿಮ್ಮ ಹತ್ರ ಇಟ್ಕೋಬೇಕು. ನೂರ ಎಂಟು ಬಾರಿ ಪಠನೆ ಮಾಡಬೇಕು. ಓಂ ಐಂ ಹ್ರೀಂ ಕ್ಲೀಂ ಸ್ತ್ರೀಂ ಪುರುಷಂ ಕಾಮೇಶ್ವರಿ ಸ್ವಾಹ ಮಾಡಿ. ನಿಮ್ಮ ಹೆಂಡತಿ ನಿಮ್ಮ ಮಾತು ಕೇಳ್ತಾ ಇಲ್ಲ ಅಂದರೆ, ನಿಮ್ಮ ಗಂಡ ನಿಮ್ಮ ಮಾತು ಕೇಳ್ತಾ ಇಲ್ಲ ಅಂದರೆ ಈ ಒಂದು ಮಂತ್ರದಿಂದ ನಿಮಗೆ ವಶೀಕರಣ ಆಗ್ತಾರೆ, ಆಕರ್ಷಣೆ ಆಗ್ತಾರೆ, ನೀವು ಹೇಳ್ದಂಗೆ ಕೇಳ್ತಾರೆ. ನೂರ ಎಂಟು ಬಾರಿ ಪಠನೆ ಮಾಡಿ ನಿಮ್ಮ ಹತ್ರನೇ ಇಟ್ಕೋಬೇಕು. ಈ ಮಂತ್ರ ಒಂದು ಚೀಟಿಯಲ್ಲಿ ಬರೆದು ಸಂಪೂರ್ಣವಾಗಿ ಸುರಕ್ಷತೆಯಿಂದ ನಿಮ್ಮ ಹತ್ರನೇ ಇಟ್ಕೋಬೇಕು. ಯಾರು ನಿಮ್ಮ ಮಾತು ಕೇಳ್ತಾ ಇಲ್ಲ ಅವರ ಮನ್ ಅವನ್ನ ನೆನೆಸ್ಕೊಂಡು ಈ ಮಂತ್ರ ಹೇಳಿ ನಿಮ್ಮ ಹತ್ರ ಇಟ್ಕೊಳ್ಳಿ, ಆಕರ್ಷಣೆ ಆಗ್ತಾರೆ.